ದೇವರೈತಿ. ಅರ್ಥ ಆತ? ದೇವರೆಲ್ಲೈತಿ? ನಮ್ಮ ಪ್ರಾಣದಾಗ, ನಮ್ಮೊಳಗೆ. ಪ್ರಾಣ ಎಲ್ಲೈತಿ? ನಮ್ಮೊಳಗೆ ಐತಿ. ಪ್ರಾಣ ಹೊರಗೈತಿ? ಇಲ್ಲ. ಪ್ರಾಣ ಎಲ್ಲೈತಿ? ನಮ್ಮೊಳಗೈತಿ. ಪ್ರಾಣದಾಗ ಏನೈತಿ? ಪ್ರಾಣದಲ್ಲಿ ಏನೈತಿ? ದೇವರೈತಿ. ಅರ್ಥ ಆತಾ ಈಗ? ಆದ್ರೆ ಹಾಲಿನೊಳಗೆ ತುಪ್ಪ ಐತಿ, ಆದ್ರೆ ಕಣ್ಣಿಗೆ ಕಾಣಂಗಿಲ್ಲ. ಮತ್ತು ತುಪ್ಪ ಐತಿ, ಕಣ್ಣಿಗೆ ಕಾಣಂಗಿಲ್ಲ. ಆದ್ರೆ ಅದನ್ನ ತುಪ್ಪ ಕಣ್ಣಿಗೆ ಕಾಣಂಗಿಲ್ಲ ಅಂದ್ರೆ ಆ ಹಾಲಿನ ತುಪ್ಪ ಇಲ್ಲ ಅಂದ್ರೆ ಹಂಗೆ ಬರಂಗಿಲ್ಲ. ಐತೆ, ಅದು ಅಡಕಾಗೈತೆ. ಹಂಗ ನಮ್ಮ ಪ್ರಾಣ ನಮಗೆಲ್ಲ ಪರಿಣಾಮ ಗೊತ್ತಾಗತ್ತೆ. ಉಣ್ಣೋದು, ತಿನ್ನೋದು, ಮಾಡೋದ್ರಿಂದ ಜೀವ ಐತೆ ಅಂತ ಗೊತ್ತಾಗತ್ತೆ. ಆ ಜೀವದಲ್ಲಿ ಏನೈತಿ? ಪ್ರಾಣದಲ್ಲಿ ಏನೈತಿ? ದೇವರೈತಿ. ಎಲ್ಲೈತಿ ದೇವರು? ನಮ್ಮ ಪ್ರಾಣದೊಳಗೆ. ಹಾಲಿನಿಂದ ತುಪ್ಪ ತೆಗಿಯಕ್ಕೆ ಬರ್ತೈತಿಲ್ಲ? ಹಾಲಿನ ತುಪ್ಪ ತೆಗಿಯಕ್ಕೆ ಬರ್ತೈತಿಲ್ಲ? ಹೆಪ್ಪ ಹಾಕಿ ಮಾಡೋದೆಲ್ಲ ರೀ. ಕಡ್ಯಾಕ ಬೆಣ್ಣೆ ಬರ್ತೈತಿ, ಬೆಣ್ಣೆ ತುಪ್ಪ ಬಂದು ಬಿಡ್ತೈತಿ. ಹಂಗ ನಮ್ಮ ಪ್ರಾಣದಿಂದ ದೇವ್ರನ್ನ ತೆಗಿಯಕ್ಕೆ ಬರ್ತೈತಿ. ದೇವ್ರನ್ನ ತೆಗಿಯಕ್ಕೆ ಬರ್ತೈತಿ. ಹೆಂಗೆ? ಎದರ ಮೂಲಕವಾಗಿ? ಲಿಂಗದ ಮೂಲಕ. ಈ ಕಡಗೋಲ್ ಇತ್ತಂದ್ರೆ ಬೆಣ್ಣೆ ಬರ್ತೈತಿ. ಕಡಗೋಲ್ ಇರಲಿಲ್ಲ ಅಂದ್ರೆ ಬೆಣ್ಣೆ ಬರ್ತೈತಿ? ಕಡಗೋಲ್ ಇರಲಿಲ್ಲ ಅಂದ್ರೆ ಬೆಣ್ಣೆ ಬರ್ತೈತಿ? ಬೆಣ್ಣೆ ಬರಲಿಲ್ಲ ತುಪ್ಪ ಬರ್ತೈತಿ? ಇಲ್ಲ. ಹಂಗ ಕಡಗೋಲ್ ಏನು ಕೆಲಸ ಮಾಡ್ತೈತೆ ಅಂದ್ರೆ ಹಾಲಿನಿಂದ ಬೆಣ್ಣೆ ತೆಗಿತೈತೆ ಅದು. ಬಂದ ಮೊಸರಿನಿಂದ ಬೆಣ್ಣೆ ತೆಗಿತೈತೆ, ಬೆಣ್ಣೆ ತೆಗೆದು ತುಪ್ಪ ಬರ್ತೈತಿ. ಅದು ಕಡಗೋಲು ಭಾಳ ಮುಖ್ಯ ಐತಿ. ಹಂಗ ನಮ್ಮ ಪ್ರಾಣದಲ್ಲಿ ಅಡಕಾಗಿರುವಂಥ ದೇವರನ್ನ ಹೊರಗೆ ತೆಗಿಯಾಕ ಲಿಂಗ ಏನು ಮಾಡ್ತೈತಿ? ಕೆಲಸ ಮಾಡ್ತೈತಿ. ಹಂಗ ನಮ್ಮ ಪ್ರಾಣದಿಂದ ದೇವರನ್ನ ಹೊರಗೆ ತೆಗೆದು ಬಿಡ್ತೈತೆ ಅದು. ಮನಸ್ಸಿನಲ್ಲಿ ಪರಿವರ್ತನೆ ಆಕ್ಕೊಂತ ಬರ್ತೈತಿ. ಮನಸ್ಸು ಕಾನ್ಸಂಟ್ರೇಷನ್ ಆದಂಗೆ, ಕಾನ್ಸಂಟ್ರೇಷನ್ ಆದಂಗೆ, ಕಾನ್ಸಂಟ್ರೇಷನ್ ಆದಂಗೆಲ್ಲ ಏನಾಗತ್ತೆ ಅಂದ್ರೆ ನಮ್ಮೊಳಗಿಂದೆಲ್ಲ ಕೆಟ್ಟ ಗುಣ ಸುಟ್ಟು ಹೋಗ್ಬಿಡ್ತೈತಿ. ಬೆಣ್ಣೆ ಹಂಗ, ಬೆಣ್ಣೆ ಹಂಗ ಸದ್ಗುಣಗಳು ಬರ್ತಾವ, ದೈವಿ ಗುಣಗಳು ಹೊರಗೆ ಬರ್ತಾವ. ತಿಳಿತಿಲ್ಲ? ಆ ದೈವಿ ಗುಣಗಳು ಬಂದಾಗ ನಾವೇನಕ್ಕ ಮನುಷ್ಯ ದೇವರಾಗ್ಬಿಡ್ತಾನೆ. ಅರ್ಥ ಆತಾ? ಅದಕ್ಕೆ ಲಿಂಗ ಕಟ್ಕೋಬೇಕು. ತಿಳಿತಾ? ಹಾಗಾದ್ರೆ ದೇವ್ರು ಎಲ್ಲೈತವ? ನಮ್ಮೊಳಗೈತಿ. ನಮ್ಮೊಳಗಿರುವಂಥ ದೇವ್ರನ್ನ ಕಾಣಕ್ಕೆ ಬಸವಣ್ಣವ್ರು ಏನು ಕೊಟ್ಟಾರ? ಹಾಂ, ಲಿಂಗ ಯಾರು ಕೊಟ್ಟಾರ? ಹಾಂ, ಲಿಂಗ ಬಸವಣ್ಣವ್ರು ಕೊಟ್ಟಾರ ಅಂದ್ರೆ ನಮಗೆ ಏನು ಆಕಾರ ಅವರು? ಗುರುಗಳು ಆಕಾರ. ಹಂಗಾರೆ ನಮ್ಮ ಗುರು ಯಾರು ಹೇಳ್ರಿ? ಬಸವಣ್ಣವ್ರು. ಮತ್ತು ನಾವು ನಮ್ಮ ದೇವ್ರು ಯಾವ್ದು ಹೇಳ್ರಿ? ಲಿಂಗವೇ ದೇವರು. ಇಷ್ಟಲಿಂಗದ ದೇವ್ರು ಅದು ನಮ್ಮದ ಅಲ್ಲ. ಮತ್ತು ಲಿಂಗ ಪೂಜೆ ಆದ್ಮ್ಯಾಗ ಏನು ಓದ್ಬೇಕು ನಾವು? ವಚನ ಓದಬೇಕು. ಲಿಂಗ ಪೂಜೆ ಆದಾಗ ಐದು ವಚನ ಓದಬೇಕು. ವಚನ ಸಾಹಿತ್ಯ ನಮ್ಮ ಧರ್ಮಗ್ರಂಥ. ಆ ವಚನ ಸಾಹಿತ್ಯದಲ್ಲಿ ಲಿಂಗದ ಬಗ್ಗೆ ಮಾಹಿತಿ ಇರ್ತದೆ, ಬದುಕಿನ ಬಗ್ಗೆ ಮಾಹಿತಿ ಇರ್ತದೆ. ದಿನಾ ವಚನ ಓದ್ಕೊಂತ ಹೋದ್ವಿ ಅಂದ್ರೆ ನಮಗೆ ಅರಿವು ಜಾಸ್ತಿ ಆಕ್ಕೊಂತ ಜ್ಞಾನ ಬರ್ಕೊಂತ ಹೋಗ್ತದೆ. ತಿಳಿತಿಲ್ಲ? ಓದಿದ್ರೆ ಜ್ಞಾನ ಬರ್ತೈತಿಲ್ಲ? ವಚನ ಓದಿದ್ರೆ ಜ್ಞಾನ ಬರ್ತೈತಿ, ಹೌದಲ್ಲ? ಲಿಂಗ ಪೂಜೆ ಮಾಡಿದ್ರೆ ನಮ್ಮೊಳಗಿರ್ತಕ್ಕಂಥ ದೈವತ್ವ ಹೊರಗೆ ಬರ್ತೈತಿ. ಅರ್ಥ ಆತಾ? ಮತ್ತು ದೇವ್ರ ಹೊರಗೆ ಐತಿ, ಬ್ಯಾರೆ ಐತಿ ಅಂತ ಅನಿಸ್ತತಿಲ್ಲ?
ಇಲ್ಲ. ಅದಕ್ಕೆ ಲಿಂಗ ಬಿಟ್ಟರೆ ನಾವೇನು ಪೂಜೆ ಮಾಡಬಾರ್ದು. ಮಾಡಿದ್ರೆಲ್ಲ ವ್ಯರ್ಥ. ಲಿಂಗ ಪೂಜೆ ಮಾಡಿದ್ರೆ ನಮ್ಮೊಳಗಿರ್ತಕ್ಕಂಥ ದೈವತ್ವ ಹೊರಗೆ ಬರ್ತೈತೆ. ಹೊರಗಂದ್ರೇನು? ನಮ್ಮ ನಡೆನುಡಿಯಲ್ಲಿ ಬರ್ತೈತೆ. ಯಾಕ್ಲೆ ಎಲ್ಲಿ ಅನ್ನೋ ಮನುಷ್ಯ ಏನು ಮಾಡ್ತಾನವ? ಶರಣರಪ್ಪ ಶರಣರಪ್ಪ ಆರಾಮದಿರಪ್ಪ ಅಂತ ಕೇಳ್ತಾನೆ. ಆ ರಾಕ್ಷಸತ್ವ ಹೋಗಿ ದೈವತ್ವ ಬರ್ತೈತಿ. ಹೊಟ್ಟೆ ಹಸ್ತಾವ್ ನೋಡಿ ನಕ್ಕೊಂತ ಅಡ್ಡಾಡ್ತಿರ್ತಾರೆ. ಹೊಟ್ಟೆ ಹಸ್ತಾವ್ ನೋಡಿ ಹೆಂಗೆ ಪಾಪ ಮಾಡ್ಯ ಮಗ ಉಪವಾಸ ಬಿದ್ದ ನೋಡಂತಾರೆ. ಆದ್ರೆ ಹೊಟ್ಟೆ ಹಸ್ತಾವ್ ನೋಡಿ ಕರುಣೆ ಬರ್ತೈತಿ. ಕರುಣೆ ಬಂದು ಹೊಟ್ಟೆ ತುಂಬ ಊಟ ಮಾಡಿಸ್ತಾರೆ. ಅವಾಗ ಅದು ದೈವಿ ಗುಣ ಅನಿಸ್ತದೆ. ಹಿಂಗೆ ಪರಿವರ್ತನೆ ಹಾಕೊಂತ ಹೋಗಿ ನಡೆದಾಡೋದು ದೇವ್ರ ಅಕ್ಕನ ತಿಳಿತಿಲ್ಲ ಲಿಂಗ ಪೂಜೆ ಮಾಡೋದ್ರಿಂದ. ಅರ್ಥ ಆತಾ ಈಗ? ಅದ ಕಾನ್ಸಂಟ್ರೇಷನ್ ಮಾಡ್ತಿರಲ್ಲ ಮೈಂಡ್ ಕಾನ್ಸಂಟ್ರೇಷನ್ ಮಾಡೋದ್ರಿಂದ ನೆನಪಿನ ಶಕ್ತಿ ಜಾಸ್ತಿ ಆಗುತ್ತೆ. ನೆನಪಿನ ಶಕ್ತಿ ಜಾಸ್ತಿ ಆಗೋದ್ರಿಂದ ಒಂದೇ ಸಲ ಓದಿದ್ರೆ ತಿಳ್ಕೊಂಡ್ಬಿಡ್ತೀರಿ. ಅವಾಗ ನೀವು ಒಳ್ಳೆ ನಂಬರ್ ಬರ್ತದೆ. ಅರ್ಥ ಆತಾ? ಈಗ ಎಲ್ಲರೂ ಲಿಂಗ ಕಟ್ರಿಪ್ಪ. ಸರ ಬುದ್ಧಿ ನೀವು ಲಿಂಗ ಕಟ್ರಿ. ಒಂದ್ ಲೈನ್ ಒಂದ್ ಲೈನ್ ನೀವು ಬರ್ರಿ,
ಸ್ವಲ್ಪ ಈ ಸರಿ.
ನೀವು ಲಿಂಗ ಕಟ್ರಿ ಬರ್ರಿ, ಇಲ್ಲ
ಜಾಗ ಜಾಗ ನೀವು ಜಾಗ ಬಿಡ್ರಿ, ಅಡ್ಡಾಡಕ್ಕೆ ಜಾಗ ಬಿಡ್ರಿ.
ಬರ್ರಿ.
ಪುಟ್ಟ ನೀ ಸರಿ, ಅಲ್ಲಿ ನೀ ಸರಿ.
ಎರಡು ಸಾಲು ಈ ಕಡೆ ಒಂದು ಸಾಲು ಬರ್ರಿ,
ಸರಿ ಸರಿ, ಎಲ್ಲಿ ಮುಂದೆ ಬಾ ಪುಟ್ಟ.
ಬರ್ರಿ ಸರ್. ಈ ಕಡೆ ಬುದ್ಧಿ ಈ ಕಡೆ ಒಂದು ಸಾಲು ಬರ್ರಿ. ಅವುಗಳು ಕಟ್ರಿ. ಅವ್ನು ಸ್ವಲ್ಪ ಗಟ್ಟಿ ಮಾಡಿ ಕಟ್ರಿ. ಅಲ್ಲಿ ಹಂಗೆ ಕಟ್ರಿ, ಹಂಗೆ ಕಟ್ರಿ. ಒಂದು ಸ್ವಲ್ಪ ಭಾಳ ಉದ್ದಿತ್ತಂದ್ರೆ ಒಂದು ಸ್ವಲ್ಪ ಮ್ಯಾಕ್ ಹಾಕಿ. ಹಾಂ, ನೀವು ಬರ್ರಿ ಭೂಷಣಪ್ಪಗಳ, ಇನ್ನೊಬ್ಬರು ಬರ್ರಿ. ದಡ ದಡ ಕಟ್ಟಿಬಿಡ್ರಿ, ಲೇಟ್ ಆಕತಿ. ಬರ್ರಿ, ದಡ ದಡ ಬರ್ರಿ. ಕೊಡ್ರಿ, ಕ್ವಿಕ್ ಕ್ವಿಕ್ ಕ್ವಿಕ್, ತಡ ಮಾಡಬೇಡ್ರಿ. 4 ಮಂದಿ ಕಟ್ಟಿಬಿಡ್ರಿ. ಹಾಂ ಬರ್ರಿ. ಏ ಅಪ್ಪಗಳ ಹಿಂಗೆ ಕಟ್ಟಬೇಡ್ರಿ, ಪೂಜೆ ಮಾಡ್ಕೊಳಕ್ ಬರಂಗಿಲ್ಲ. ಇಲ್ಲ ಹೇಳ್ರಿ, ಎಲ್ಲರೂ ಹಂಗಿರಂಗಿಲ್ಲ. ಹಾಂ, ದಡ ದಡ ಕಟ್ರಿ ಅಪ್ಪಗಳ, ಫಾಸ್ಟ್ ಕಟ್ರಿ. ಹಾಕ್ರಿ ಹಂಗೆ ಸ್ವಲ್ಪ. ಅಲ್ಲ, ನಾಳೆ ಪೂಜೆಗೆ ಬೇಕಲ್ಲ ಅದು. ದಡ ದಡ ಕಟ್ರಿ, ಹಾಕ್ರಿ, ದಡ ದಡ ಹಾಕಿ ಉದ್ದಕ್ಕೆ ಹಾಕ್ಬಿಡ್ರಿ, ಉದ್ದಕ್ಕೆ ಹಾಕ್ರಿ. ಎಲ್ಲಾರು ಲಿಂಗ ಬಂದವ ಸರ್? ಲಿಂಗ ಅದಾವನ್ರಿ ಅಲ್ಲಿ? ಹಾಂ, ಅದಾವ್ರಿ. ನೋಡಿಲ್ಲ, ಕೈಯ ಲಿಂಗ ಹಿಡ್ಕೊಂಡು ಏನ್ ಅನ್ಬೇಕು ಗೊತ್ತೇನ? ಬಸವ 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 ಅಂತ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ, ಓಂ ಶ್ರೀ ಗುರು ಬಸವಲಿಂಗ ಅಂತ ಒಂದು ನೀವು ಎಷ್ಟು ನೋಡ್ತಾ 5 ನಿಮಿಷ 10 ನಿಮಿಷ ನೋಡ್ಕೊಂತ ಕೊಂಡ್ರೆ, ಆ ಒಂದು 5 ನಿಮಿಷ 10 ನಿಮಿಷ ನೋಡ್ಕೊಂತ ಕೊಂಡ್ರೆ ಮನಸ್ಸಿನಾಗ ಓಂ ಶ್ರೀ ಗುರು ಬಸವಲಿಂಗ ಅನ್ನೋ ಮಂತ್ರ ಇದೆ.
ಹೇಳಿ ಕೂತ್ಕೊಳ್ಳಿ. ಹಾಂ, ನೀ ಬಾ.